ಓಂ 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 ಯಾಕೆ ಮೂರು ಸಲ? ಭಗವಂತ ರೂಪ ಇಲ್ಲ, ಒಂದೇ ಮಗುಗೆ ಮೂರು ವೇಷ ಹಾಕಿದ್ಯಾ? ನಾವು ದೇವರಿಗೆ ಹೆಸರಿಟ್ಟು ನಾನಾ ಸಿದ್ಧಾಂತಗಳನ್ನು ಹಾಕಿ ಸ್ವಯಂ ಕನ್ಫ್ಯೂಷನ್ ಆಗಿ ಎಲ್ಲವನ್ನು ಬಿಡಿಸಿದಾಗ ಈ ಕನ್ಫ್ಯೂಷನ್ ಬರೋದಿಲ್ಲ. ಮಾನಸ ಪೂಜೆ ಅಂದ್ರೆ ಮನಸ್ಸಲ್ಲಿ ಸಂಕಲ್ಪ ಮಾಡುದು. ನಾನು ನಿಂಗೆ ಶಿವನನ್ನು ಸಂಕಲ್ಪ ಮಾಡುದು, ಆಮೇಲೆ ಬಿಲ್ಪತ್ರೆ ಸಂಕಲ್ಪ ಮಾಡುದು, ಅಭಿಷೇಕ ವಸ್ತುಗಳ ಸಂಕಲ್ಪ ಮಾಡುದು, ಅದನ್ನೇ ನೋಡ್ತಾ ಇರೋದು. ಈ ಪೂಜೆಗಿಂತ ಅದು ಒಂದು ಲೆವೆಲ್ ಜಾಸ್ತಿ ಪೂಜೆ. ಈ ಪೂಜೆಯಲ್ಲಿ Concentration ಕಮ್ಮಿ ಇದೆ, ಜನ ನೋಡ್ತೀವಿ. ಈ ಪೂಜೆಯಲ್ಲಿ ಎಲ್ಲವೂ ತಾನೇ ಸಂಕಲ್ಪ ಮಾಡಿ ಮಾಡೋದ್ರಿಂದ ಸ್ವಲ್ಪ Concentration ಜಾಸ್ತಿ. ಅದಕ್ಕಿಂತ ನಿಜವಾದ ಪೂಜೆ ಓಂಕಾರ ಉಪಾಸನೆ. ಭಗವಂತ ರೂಪ ಇಲ್ಲ, ರೂಪ ತಾಳಿದ, ನಾರ್ಮಲಿ ರೂಪ ಇಲ್ಲ, ಬೆಳಕಲ್ಲವ, ದಿವಿ ಇತಿ ದೇವ. ನೀವು ರೂಪ ಕೊಟ್ಟಿದ್ದಲ್ಲ ಅಲ್ವಾ? ಒಂದು ಮಗುಗೆ ದಿನ ಅಲಂಕಾರ ಮಾಡೋದು ಯಾರು? ಕೃಷ್ಣನ ವೇಷ ಹಾಕುದು ಯಾರು? ಅಮ್ಮನೇ. ಒಂದು ಮಗುಗೆ ಪಾಪ ಅದೆಲ್ಲ ಆಟ ಆಡ್ಕೊಂಡಿತ್ತು, ಬರ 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 ಇವತ್ತು ಅಷ್ಟಮಿ, ಅದಕ್ಕೆ ಗೊತ್ತಾಯ್ತು ಕೃಷ್ಣನ ವೇಷ. ಅಮ್ಮ ಹೇಳಿದ್ದು ಹಾಕಿದ್ಲು, ಕರ್ಕೊಂಡೋದ್ಲು ದರ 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 ಹೇಳ್ಕೊಂಡು. ಅಲ್ಲೋಗಿ ನೀನು ಭಗವದ್ಗೀತೆ ಹೇಳ್ಬೇಕು, ಕೊಳಲು ಹಿಂಗೆ ಇಟ್ಕೊಳ್ಬೇಕು. ಪಾಪ ಅದ್ ನಮ್ದು, ನಾನೇ ಕೃಷ್ಣ ಅಂತ ಬೆಣ್ಣೆ ಗಿಣ್ಣೆ ಎಲ್ಲ ಇಟ್ಟರು. ಮಗುಗೆ ಏನೂ ಗೊತ್ತಿಲ್ಲ, ವೇಷ ಹಾಕಿ ಕರ್ಕೊಂಡು ಹೋಗಿದ್ದಾನೆ. ನೆಕ್ಸ್ಟು ಶಿವರಾತ್ರಿ ಬಂತು, ಆವಾಗ ಪ್ರೈಸ್ ಇಟ್ರು, ಶಿವನ್ ವೇಷ ಫಸ್ಟ್ ಬಂದ್ರೆ 5,000 ರೂಪಾಯಿ ಅಂತ. ಇವಳು ಇದೆಲ್ಲ ಕಿತ್ಲು ಮಗು ಪಾಪ, ಅದೊಂದು ಸೆಟ್ ಆಗಿತ್ತು ಜಡೆ ಎಲ್ಲ, ಈಗ ಕೃಷ್ಣ ನಾನು ಅಂತ. ಆಮೇಲೆ ಆ ಜಡೆ ಎಲ್ಲ ಬಿಚ್ಚಿದ್ಲು, ಕಟ್ಟಿದ್ಲು, ಅದಕ್ಕೆ ರುದ್ರಾಕ್ಷಿ ಸುತ್ತಿದ್ಲು, ಮತ್ತೆ ಭಸ್ಮ ಎಲ್ಲ ಹಾಕಿದ್ಲು, ತುಳಸಿ ಗಿಳಸಿ ತೆಗ್ದು ಬಿಲ್ಪತ್ರೆ ಹಾಕಿದ್ಲು. ಮಗು ಆಯ್ತು, ಅಮ್ಮ ಕರ್ಕೊಂಡು ಹೋಯ್ತು ಅಂತ. ಮಗುಗೂ ಗೊತ್ತ ಶಿವ ಅಂದ್ರೇನು ಇಲ್ಲ. ಅಲ್ಲೋಗಿ ನೀನು ಹೇಳ್ಬೇಕು ಬೊಮ್ಮಂ ಬೋಲೇನಾಥ್ ಅಂತ. ಮತ್ತೆ ಮಗು ಕನ್ಫ್ಯೂಷನ್, ಮತ್ತೆ ಬೊಮ್ಮಂ ಬೋಲೇನಾಥ್ ಆಯ್ತು. ಮತ್ತೆ ನವರಾತ್ರಿ ಬಂತು, ಅಲ್ಲಿಗೂ ಮಗುವನ್ನು ಬಿಡ್ಲಿಲ್ಲ, ಅದಕ್ಕೆ ದೇವಿ ಮಾಡಿ ಆಯ್ತು. ಒಂದೇ ಮಗುಗೆ ಮೂರು ವೇಷ ಹಾಕಿದ್ಯಾರು? ನಾವು. ಅದಕ್ಕೊಂದೊಂದು ಕತೆ ಹೇಳಿಕೊಟ್ಟಿದ್ಯಾರು? ನಾವು. ಮಗು ಏನಾಗಾದ್ರೆ? ಶುದ್ಧ ಮಗು ಯಾರು? ದೇವರು. ನಿಷ್ಕಲ್ಮಶ ನಿರಂಜನ ನಿರ್ಭಾವ. ಮಗು ಹೋಗಿದ್ಯಾಕಾಗಾದ್ರೆ ಅಮ್ಮನ ಜೊತೆಗೆ? ಪಾನಿಪುರಿ ಕೊಡಿಸ್ತಾಳೆ. ಒಂದೇ ಮಗುವನ್ನು ನಮಗೆ ಬೇಕಾದ ಹಾಗೆ ಮಾಡಿ ನಮ್ಮ ಖುಷಿಗೋಸ್ಕರ ನಾವು ದೇವರಿಗೆ ಹೆಸರಿಟ್ಟು ನಾನಾ ಸಿದ್ಧಾಂತಗಳನ್ನು ಹಾಕಿ ಸ್ವಯಂ ಕನ್ಫ್ಯೂಷನ್ ಆಗಿ ಮಗು ಪರಿಸ್ಥಿತಿ ಏನಾಗ್ಬೋದು? ಮಗು ಯಾವುದಕ್ಕಾರು ಬೇಡ ಅಂತ.
ಬೇಡ ಅಂತ ಇಲ್ಲ. ಮಗುಗೆ ವಿಚಾರವೇ ಗೊತ್ತಿಲ್ಲ ಇದ್ರ ಬಗ್ಗೆ. ನೋ ಅಟ್ಯಾಚ್ಮೆಂಟ್, ಇದೇ ಅವಧೂತ ಸ್ಥಿತಿ. ಶಿವನ ಸ್ಥಿತಿ ಏನಂದ್ರೆ ನೋ ಅಟ್ಯಾಚ್ಮೆಂಟ್, ನಿನ್ ಖುಷಿ ಹೋಗತ್ಲೆ. ಅವನು ಯಾವ್ದು ಆ ವೇಷಕ್ಕೂ ಅಂಟಿಲ್ಲ, ರೂಪ ವೇಷ ಅಂದ್ರೆ ರೂಪಕ್ಕೂ ಅಂಟಿಲ್ಲ. ಹೆಸರಿಟ್ರು ನೀನೀಗ ಕೃಷ್ಣ, ಆ ಮಗುನೇ ಮೈಕಲ್ ಹೇಳುದು ಕೃಷ್ಣ ಇವತ್ತು ನಾನು ನೀನ್ ಯಾರು ಅಂತ ಕೇಳ್ತಾರೆ ಅವ್ರ ಮೈ, ನಾನು ಕೃಷ್ಣ ದ್ವಾರಕೆಯಿಂದ ಬಂದಿದ್ದೀನಿ ಅಂತ ಹೇಳ್ತದೆ ಅದು. ನಾನು ಬೆಣ್ಣೆ ತಿನ್ಲಿಕ್ಕೆ ಬಂದಿದ್ದೀನಿ, ನಾನು ಕೊಳಲೆಡೆದು ನಿಂದಿದ್ದೀನಿ ನೋಡಿ ಅಂತ. ಆಯ್ತು. ನೆಕ್ಸ್ಟ್ ಅದೇ ಜಡ್ಜು ಶಿವರಾತ್ರಿ ದಿನ ಬೇರೆ ಜಡ್ಜು ಕೇಳ್ತಾರೆ, ನೀನ್ ನಾನು ಶಿವ ಕೈಲಾಸದಿಂದ ಬಂದಿದ್ದೀನಿ, ಇದು ನನ್ನ ಚಂದ್ರಮೌಳಿ, ಇಲ್ಲಿ ಗಂಗೆ ಇದ್ದಾಳೆ ಅಂತ ಹೇಳ್ತದೆ ಆ ಮಗು ಹೇಳ್ತದೆ. ಮಹಾವೀರಾದಾಗ ಹೇಳಲಿಕ್ಕೇನಿಲ್ಲ, ನಾ ದಿಗಂಬರ ಆಗಿದ್ದೀನಿ, ನಾನು ಅಹಿಂಸಾ ಪರಮೋ ಧರ್ಮದಲ್ಲಿದ್ದೀನಿ. ಜೀಸಸ್ ಆದಾಗ ನಕ್ಷತ್ರ ಎಲ್ಲ ನಾನು ಬೆತ್ಲೆಹೇಮಲ್ಲಿ ಕೊಟ್ಟಿದ್ದೆ, ಕೊಟ್ಟಿಗೆಯಿಂದ ಬಂದೆ, ಗೋಗಳ ಮಧ್ಯೆ ಇದ್ದೆ, ಅದೊಂದು ಹೇಳ್ಬೋದು. ಆ ಖಾಲಿ ಇದ್ದ ಬುದ್ಧಿಯೊಳಗೆ ತುಂಬಿದ್ಯಾರು? ನಾವೇ. ಒಂದು ವರ್ಷದಲ್ಲಿ ಆ ಮಗುನ ಎಷ್ಟು ಸಲ ವೇಷ ಬದಲಾಯಿಸಿದ್ವಿ? ಅಲ್ವಾ? ರಾಮನವಮಿಗೆ ರಾಮ, ಕೃಷ್ಣಾಷ್ಟಮಿಗೆ ಕೃಷ್ಣ, ಹನುಮ ಜಯಂತಿ ಗೊತ್ತಿಲ್ಲ ಏನ್ ಮಾಡ್ತೀರಿ, ಮರ ನಿಲ್ಸಿದ್ರು ನಿಲ್ಸಿದ್ರು. ನಾನೀಗ ಆಂಜನೇಯ. ನಮಗೆ ಬೇಕಾದಾಗೆ ಒಂದು ಬೆಳಕನ್ನ ಹೆಸರು ಕೊಟ್ಟು ಶಾಸ್ತ್ರವಿಧಿಗಳನ್ನು ನಾವೇ ಬರೆದು ಉಪಾಸನಾ ಧರ್ಮಗಳನ್ನು ಮಾಡಿ ಬೆಳಕನ್ನು ಹುಡುಕ್ಲಿಕ್ಕೆ ಹೊರಟಿದ್ದೀವಿ. ನೀವು ಯಾವ ಧರ್ಮೀಯರು ಹೋಗಿ ಒಂದು ದೀಪ ಹಚ್ಚಿದ್ರು ಅದು ವ್ಯತ್ಯಾಸ ಆಗೋದಿಲ್ಲ ಅಂದ್ರೆ ಆ ಬೆಳಕು ವ್ಯತ್ಯಾಸ ಆಗದಿತ್ತು. ಅರ್ಥ ಏನು? ತ್ರಿಕಾಲದಲ್ಲೂ ಒಂದೇ ತರ ಇರೋದು. ಸತ್ಯಂ ಶಿವಂ ಸುಂದರ. ಸತ್ಯವನ್ನ ತ್ರಿಕಾಲದಲ್ಲಿ ಬದಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳಗೊಂದು ಸತ್ಯ, ಮಧ್ಯಾಹ್ನ ಒಂದು ಸತ್ಯ, ಸಂಜೆ ಒಂದು ಸತ್ಯ ಇಲ್ಲ. ಈ ಸತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಸತ್ಯಂ ಅನಂತಂ ಬ್ರಹ್ಮ ಅಂತ ವೇದ ಹೇಳಿ. ಸತ್ಯವು ಅನಂತವಾಗಿದ್ದು ಯಾವಾಗಲೂ ಇರುವಂಥದ್ದು, ಬದಲಾಗದೇ ಇರೋದು. ಅದನ್ನೇ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗತ್ ಮಿಥ್ಯ. ಬ್ರಹ್ಮ ಅಂದ್ರೆ ಬೆಳಕು ಸತ್ಯ. ಜಗತ್ತು ಬದಲಾಗ್ತಿದೆ ನೋಡು, ಆ ಬೆಳಕು ಬದಲಾಯ್ತ, ಸಾಕ್ಷಿ ರೂಪದಲ್ಲಿರೋದು ಯಾವುದು? ಬೆಳಕು. ಅದು ನಿಮ್ಮ ನೋಡ್ತಾನೇ ಇತ್ತು, ನೋ ಚೇಂಜ್ ಅದರಲ್ಲಿ. ಅದು ಪರಬ್ರಹ್ಮ. ಮಾನಸಿಕ ಪೂಜೆ ಮಾಡೋದ್ರಿಂದ ಮನಸ್ಸು ನಿಯಂತ್ರಣಕ್ಕೆ ಬರ್ತದೆ. ಅದರ ಮುಂದೆಯೂ ಅನುಷ್ಠಾನ ಉಂಟು, ಬರೀ ಫೈನಲ್ ಅದೇ ಅಲ್ಲ. ಅದಕ್ಕೆ ಇವಳು ದೇವರಿಗೆ ಹೇಗೆ ಈ ರೂಪಕ್ಕೂ ನಾವು ಮಾಡಿದ್ದಿದೆಲ್ಲ.
ಇಷ್ಟೇ ಮಾಡಿದ್ರೆ ನಮಗೆ ಬೇಜಾರಿರ್ತಿರ್ಲಿಲ್ಲ. ಜೀಸಸ್ ಪೂಜೆ ಮಾಡೋರು ಹೇಳುದು ಜೀಸಸ್ ಬಿಟ್ಟು ದೇವರಿಲ್ಲ ಅಂತ. ಜೀಸಸ್ ಹೇಳಿರ್ಲಿಲ್ಲ, ನಂಗೆ ಗೊತ್ತಿದ್ದಂಗೆ ಹೇಳಿಲ್ಲ ಅವನ. ನಾನು ಮತ್ತೆ ನನ್ನ ತಂದೆ ಅಂತ ಪರಬ್ರಹ್ಮ ವಸ್ತುವನ್ನು ಅಡ್ರೆಸ್ ಮಾಡಿದ್ದು. ಪೈಗಂಬರು ಹೇಳಿದ್ದ ನಿರ್ಗುಣ ನಿರಾಕಾರ ನಿರಂಜನ ಮೂರ್ತಿ ಅಂತ ಪರಬ್ರಹ್ಮಕ್ಕೆ ಹೇಳಿದ. ಸನಾತನ ಧರ್ಮದಲ್ಲೂ ಉಂಟು. ಸನ್ಯಾಸ ಸ್ವೀಕಾರ ಮಾಡ್ತಾ ಅವರಿಗೆ ವಿಗ್ರಹ ಉಪಾಸನೆ ಕಮ್ಮಿ. ಮಠದ ಪೀಠದೇವತೆಗಳು ಬಿಟ್ಟರೆ ಅವರು ಓಂಕಾರ ಉಪಾಸನೆ ಮಾಡೋದು. ಸನ್ಯಾಸ ತಗೊಂಡಾಗ ಸನ್ಯಾಸಿಗೆ ಅವನು ಗುರುಗಳೇ ಹೇಳ್ಕೊಡ್ತಾರಲ್ಲ ಗುಪ್ತ ಮಂತ್ರ ಏನು, ಓಂ ಓಂ ಓಂ. ಯಾಕೆ ಮೂರು ಸಲ? ಮೂರು ಶರೀರ, ಸ್ಥೂಲಕ್ಕೊಂದು, ಸೂಕ್ಷ್ಮಕ್ಕೊಂದು, ಕಾರಣಕ್ಕೊಂದು. ನಿರಂತರ ಓಂ. ಭಗವದ್ಗೀತೆಯಲ್ಲಿ ಕೊನೆಯದಾಗಿ ಕೃಷ್ಣ ಹೇಳಿದ್ದು ಮಂತ್ರಾನಾಮಾಂ ಓಂಕಾರ ಓಂ ಇತ್ಯೇತಿ ಅಕ್ಷರ. ಅಕ್ಷರಗಳಲ್ಲಿ ನಾನು ಓಂ ಅರ್ಜುನ. ಅದನ್ನು ಹೇಳೋದ್ರಿಂದ, ಅದನ್ನು ಭಾಗ ಮಾಡಿದ್ರೆ ಗಾಯತ್ರಿ ಆಗ್ತದೆ. ಭೂರ್ಭುವ ಸ್ವ, ಅಕಾರ ಉಕಾರ ಅಕಾರ. ಹೀಗೆ ಎಲ್ಲವನ್ನು ಬಿಡಿಸಿದಾಗ ಈ ಕನ್ಫ್ಯೂಷನ್ ಬರೋದಿಲ್ಲ.